ನೋಡಿ, kamal haasan ಯಾಕೆ ಈ ರೀತಿ ಹೇಳಿದ್ರು ನಂಗೆ ಅರ್ಥ ಆಗ್ತಾ ಇಲ್ಲ. ಅವರ ಕನ್ನಡದ ಚಲನಚಿತ್ರವನ್ನು ನಾವು ನೋಡಿದ್ದೇವೆ, ನಮ್ಮ ಕನ್ನಡಿಗರು ನೋಡಿದ್ದಾರೆ. ಎಷ್ಟೋ ಅವರ ಚಿತ್ರಗಳಿಗೆ ಕನ್ನಡಿಗರು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಎನ್ಕರೇಜ್ ಮಾಡಿದ್ದಾರೆ. ಆದರೆ kamal haasan ಒಬ್ಬ ವ್ಯಕ್ತಿ, ಅವನ ಬಾಯಿಂದ ಈ ರೀತಿಯಾದಂಥ ಮಾತುಗಳು ಬರ್ತಾವೆ, ಕನ್ನಡದ ಬಗ್ಗೆ ಕೀಳಾಗಿ ಮಾತಾಡುವಂಥದ್ದು ಮತ್ತು ಕಂಪ್ಯಾರಿಸನ್ ವಿತ್ ತಮಿಳ ತಮಿಳು ಭಾಷೆ ಜೊತೆಗೆ ಕನ್ನಡದ ಭಾಷೆ ಕಂಪ್ಯಾರಿಸನ್ ಮಾಡಿ ತಮಿಳೇ ಕನ್ನಡವನ್ನು ಬೆಳೆಸುವಂಥದ್ದು, ತಮಿಳ್ ಕಮ್ ತಮಿಳಿನಿಂದಲೇ ಕನ್ನಡಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದು, ಈ ರೀತಿ ಕನ್ನಡವನ್ನು, ಕನ್ನಡ ಭಾಷೆಯನ್ನು ಕೀಳುರಮಾಗಿ ನೋಡುವಂಥ ಪ್ರವೃತ್ತಿ ಏನದ kamal haasan ಇದನ್ನು ಖಂಡಿಸ್ತಾ ಇದ್ದಾನೆ. ಮತ್ತು ಈ ರೀತಿಯಾದಂಥ ಹೇಳಿಕೆ ಕೊಟ್ಟ ಮೇಲೂ ಸಹಿತ ನನ್ನ ತಪ್ಪಾಗಿದೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಅದಕ್ಕಾಗಿ ಕನ್ನಡಿಗರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ಒಂದೇ ಒಂದು ಮಾತ್ರ ಹೇಳ್ತೀನಿ, kamal haasan ಅವರು ಕನ್ನಡ ನಿಜ ಕನ್ನಡದ ಬಗ್ಗೆ ನಿಜವಾಗಿ ಪ್ರೀತಿ ಇದ್ದರೆ, ಕನ್ನಡಿಗರ ಬಗ್ಗೆ ಪ್ರೀತಿ ಇದ್ದರೆ ಅವರು ತಕ್ಷಣವೇ ತಮ್ಮ ಈ ಒಂದು ಅಸಂಬದ್ಧವಾದಂಥ ಹೇಳಿಕೆ ಬಂದರೆ ಅದ್ರ ಬಗ್ಗೆ ಹೇಳಿಕೆಯನ್ನು ವಾಪಸ್ ತೆಗೆದುಕೊಳ್ಬೇಕು ಮತ್ತು ಕ್ಷಮೆ ಯಾಚಿಸಬೇಕಂತ ಒತ್ತಾಯವನ್ನು ನಾನು ಮಾಡ್ತೀನಿ.